ಕಣ ಕಣನಲ್ಲಿ, ಚರ ಅಚರನಲ್ಲಿ, ಒಳಗಡೆ ಮತ್ತು ಹೊರಗಡೆ ಅಂತರ್ಯಾಮಿ ರೂಪದಿಂದ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮನೇ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ, ಆತ್ಮ ಸಾಕ್ಷಾತ್ಕಾರದ ಮೊದಲು ಏನೆಲ್ಲ ನಮ್ಮ ಅವಿದ್ಯೆ ಇರ್ತದೆ, ಜೀವ ಬೇರೆ ಪರಮಾತ್ಮ ಬೇರೆ, ದ್ವೈತದ ಪರ್ದ ಇರ್ತದೆ. ಆತ್ಮ ಸಾಕ್ಷಾತ್ಕಾರದ ತಕ್ಷಣ ಯಾವ ರೀತಿ ಸೂರ್ಯ ಪ್ರಕಾಶವಾಗ್ತದೋ, ಕ್ಷಣ ಕ್ಷಣವರದಲ್ಲಿ ಕತ್ತಲೆ ನಷ್ಟವಾಗ್ತದೆ. ಇದೇ ಪ್ರಕಾರ ನಿನ್ನ ಅಜ್ಞಾನ ಆತ್ಮ ಸಾಕ್ಷಾತ್ಕಾರ ತದನಂತರ ಯಾವ ರೀತಿ ಪ್ರಕಾಶಮಾನ ಆಗ್ತದೆ, ಪ್ರಕಾಶಮಾನ ಆಗಿ ಇವನು ಯಾವ ರೀತಿ ಬ್ರಹ್ಮಾನಂದವನ್ನು ಹೊಂದುವನು, ಯಾವ ರೀತಿ ಆನಂದವನ್ನು ಹೊಂದುವನು, ಅವರು ಹೊಂದಿದ ನಂತರ ಇವನು ಯಾವ ಯಾವ ಗತಿ ಆಗಿರ್ತದೆ ಅನ್ನೋ ವಿಷಯ ಹೇಳೋಣ. ಬ್ರಹ್ಮಾನಂದ ಪ್ರಾಪ್ತ ವ್ಯಕ್ತಿ, ಆತ್ಮ ಸಾಕ್ಷಾತ್ಕಾರದ ಪ್ರಾಪ್ತ ವ್ಯಕ್ತಿ ಪ್ರಾಪ್ತ ಮೊದಲು ಏನೆಲ್ಲ ಯಾತ್ರೆ ಮಾಡ್ತಾ ಇರ್ತಾನೆ, ಇಷ್ಟೆಲ್ಲ ಗುರುಗಳ ಹತ್ರ ಹೋಗಿ ಕೇಳ್ತಾ ಇರ್ತಾನೆ. ನಮಗೆ ಅನಿಸ್ತೈತೆ, ಯಾರಾದರೂ ಹೇಳಿದ್ರೆ ಓಜ ಆಗೋಗ್ತದ, ಯಾರಾದರೂ ನೋಡಿದಾರ, ನಮ್ಮ ಎದುರುಗಡೆ ಬರ್ತಾರ, ಏನೆಲ್ಲ ನಮ್ಮ ವಿಚಾರ ವಿಚಾರ ಬುದ್ಧಿಯಿಂದ ನಡೀತಾ ಇರ್ತದೆ. ಇದೇ ಕಾರಣ ನಾವು ಅನ್ವೇಷಣದಲ್ಲಿ ದೃಢ ಅನ್ವೇಷಣೆಯಿಂದ ನಿರಂತರವಾಗಿ ಯಾತ್ರೆ ಮಾಡುವಾಗ, ಯಾತ್ರೆ ಮಾಡುತ್ತಾ ಮಾಡುತ್ತಾ ನಮ್ಮೊಳಗಡೆ ಇರುವ ಅಜ್ಞಾನದ ಕಲ್ಮಶ ಅಂತ ಅಂದ್ಕೊಂಡಿದ್ರೆ ನಮ್ಮೊಳಗೆ ಏನು ಅಜ್ಞಾನ ಇಲ್ಲ, ಬಸ್ ಗೊತ್ತಿಲ್ಲ. ಯಾವ ರೀತಿ ಅಂದರೆ, ಯಾರು ಒಂದು ಹೆಣ್ಮಗು ಹೆಣ್ಮಕ್ಳು ಅಂದ್ಕೊಳ್ರಿ, ಸ್ನಾನ ಮಾಡುವಾಗ ಒಂದು ಹಾರವನ್ನು ಅಲ್ಲಿ ಇಟ್ಟಿದ್ದಾರೆ ಸ್ನಾನ ಮಾಡುವಾಗ ಅಂತ ಅನ್ಕೊಳ್ಳಿ. ಇದೇ ಒಂದು ಜ್ಞಾಪಕ ಇದೆ, ಅವಳ ಜ್ಞಾಪಕವಿದೆ. ಜ್ಞಾಪಕವಾದಾಗ ಸ್ನಾನ ತದನಂತರ ಎಲ್ಲೋ ಕೆಲಸಕ್ಕೆ ಹೋಗ್ತಾಳೆ. ಕೆಲಸಕ್ಕೆ ಹೋದಾಗ ಅವನಿಗೆ ಏಕ್ದಮ್ ಅವಳಿಗೆ ಜ್ಞಾಪಕ ಆಗ್ತದೆ, ನನ್ನ ಹಾರ ಸ್ನಾನದ ರೂಮದಲ್ಲಿ ಇದ್ದೋಗ್ಬಿಟ್ಟೈತೆ. ಅವನಿಗೆ ಬೇಚೇನಾಗ್ತದೆ, ಅವಳಿಗೆ ಬೇಚೇನಾಗ್ತದೆ. ಏನಲ್ಲ ಎಲ್ಲರೂ ಕೇಳ್ತಾ ಇದ್ದಾರೆ, ಏನು ಏನು ಅವ್ರು ಹೇಳ್ತಾ ಇದ್ದಾರೆ, ನನ್ನ ಸ್ವರ್ಣ, ನನ್ನ ಬಂಗಾರದ ಹಾರ ನಾನು ಸ್ನಾನ ಮಾಡುವಾಗ ಅಲ್ಲೇ ಮರ್ತಿದ್ದೇನೆ, ನಾನೀಗ ಮನೆಗೆ ಹೋಗಬೇಕು ಅಂತ ಶೀಘ್ರವಾಗಿ ಅವಳು ಮನದಲ್ಲಿ ವಿಚಾರ ಆಗ್ತದೆ. ಮನೆಯಲ್ಲೆಲ್ಲ ಬಂದು ನೋಡ್ತಾರೆ, ಸ್ನಾನದಲ್ಲಿ ಅಲ್ಲಿ ಗೋಡೆಯಲ್ಲಿ ಏನು ಕಾಣಿಸೋದಿಲ್ಲ. ಕಾಣಿಸೋ ಎಲ್ಲರನ್ನು ಕೇಳ್ತಾರೆ, ನಾನು ಹಾರ ನೋಡಿದ್ಯಾ, ಹಾರ ನೋಡಿದ್ಯಾ ಅಂತ. ಅವ್ರು ಹೇಳ್ತಾರೆ, ಅರೆ ಹುಚ್ಚಿ, ನಿನ್ನ ಹಾರ ಅಲ್ಲಿ ಎಲ್ಲಿದೆ, ನಿನ್ನ ಕೊರಳಲ್ಲೇ ಇದೆ, ಕೊರಳಲ್ಲೇ ಇದೆ ಅಲ್ವಾ, ಕಾಣಿಸ್ತಾ ಇದೆ. ಆಗ ಅವಳು ನೋಡ್ತಾರೆ, ಇದು ಹಾರ ನನ್ನ ಕೊರಳಲ್ಲೇ ಇದೆ, ನನ್ನ ಕೊರಳಲ್ಲಿ ಇದ್ದೆ ಇಲ್ಲ ಅಂತ ನನಗೆ ಅನ್ನಿಸ್ತು, ಇದನ್ನ ಹುಡುಕ್ತಾ ಇದೆ. ಇದೇ ಪ್ರಕಾರ ನೀನು ಶುದ್ಧ ಚೇತನ ಆತ್ಮವಾಗಿದ್ದೀಯಾ, ಅಖಂಡನಾಗಿದ್ದೀಯಾ, ಎಲ್ಲೋ ನಾನು ಮರ್ತಿದ್ದೀನಿ ಅಂತ ಅನ್ಕೊಂಡು ನೀನು ಹುಡುಕ್ತಾ ಇದ್ದೀಯ. ನೀನು ಸ್ವತಃ ಶುದ್ಧ, ಸ್ವತಃ ನೀನು ಚೇತನ, ಸ್ವತಃ ನಿನ್ನಲ್ಲಿ ಏನು ವಿಕಾರ ಇಲ್ಲ. ವಿಕಾರ ಅಂತ ನಿನಗೆ ಸಂಶಯ ಬಂದೈತೆ. ಓ ಸಂಶಯನ ಸಂಶಯನ ಗುರುಗಳು ಯಾವ ರೀತಿ ನಿನ್ನ ಹದ್ದವನ್ನು, ನಿನ್ನ ಹದ್ದದಲ್ಲಿ ಯಾವ ರೀತಿ ಧೂಳು ಜಮ್ ಧೂಳು ಬಿದ್ದಾಯಿತು, ಅವ್ರ ಸದ್ಗುರುಗಳು ಯಾವ ರೀತಿ ಅದನ್ನು ಬೇರೆ ಮಾಡ್ತಾರೆ ಅಂತ. ಏನಿಲ್ಲ, ನೀವು ಯೋಗ್ಯವಾದಾಗ ಸದ್ಗುರು ನಿಮ್ಮ ಹತ್ರ ಬಂದುಬಿಡ್ತಾರೆ. ಬಂದ ಮೇಲೆ ಬಂದ ಮೇಲೆ ನಿಮಗೆ ಹೇಳ್ತಾರೆ ಯಾವ ರೀತಿ ಒಂದು ಘಟನೆ ಇದೆ, ಯಾವ ರೀತಿ ಬ್ರಹ್ಮ ಅಂತ. ಉದಾಲಕ ಮುನಿಯವರು ಶ್ವೇತಕೇತುವಿನ ಕತೆ. ಶ್ವೇತಕೇತು ವಿದ್ಯಾಭ್ಯಾಸ ಪೂರ್ಣ ಮಾಡಿ ಮನೆಗೆ ಬರ್ತಾನೆ. ನಾಲ್ಕು ವೇದ, ಪುರಾಣ, ಶಾಸ್ತ್ರ, ಮೀಮಾಂಸೆ ಎಲ್ಲವನ್ನು ಓದಿ ಪೂರ್ಣ ಮಾಡಿ ಮನೆಗೆ ಬರ್ತಾನೆ. ಆಗ ಅವ್ರ ಗುರುಗಳು, ಅವ್ರ ತಂದೆಯವರು ಹೇಳ್ತಾರೆ, ನೀನೆಲ್ಲ ಓದಿ ಮುಗೀತಾ? ಹಾಂ, ಎಲ್ಲ ಮುಗೀತು ಅಂತ ಕೇಳಿದಾಗ, ಇದು ಎಲ್ಲ ಏನು ನೀನು ನೋಡಿದೆಯಲ್ಲ ಬೇರೆಯವರ ಜ್ಞಾನವಾಗಿದೆ, ನಿನ್ನ ಜ್ಞಾನ ಏನಾಗಿದೆ ನನಗೆ ಹೇಳು, ನೀನು ಹೋಗು, ನಿನ್ನ ಜ್ಞಾನವನ್ನು ಸಂಪಾದಿಸಿ ಬಂದು ಮತ್ತೆ ನನ್ನ ಹತ್ರ ನಿಲ್ಲು. ಗುರುಗಳೇ, ನಾನು ಅರ್ಥ ಮಾಡಿಕೊಳ್ಳಿಲ್ಲ, ನೀವೇನು ಹೇಳ್ತಾ ಇದ್ದೀರಿ ಅಂತ. ಆವಾಗ ಹೇಳ್ತಾನೆ, ಒಂದು ಆಲದ ಮರದ ಕೆಳಗಡೆ ಹೋಗು, ಆಲದ ಮರದಲ್ಲಿ ಒಂದು ಆಲದ ಮರದ ಹಣ್ಣನ್ನು ತಕೊಂಡು ಬಾ. ಅದೇ ಪ್ರಕಾರ ಶ್ವೇತಕೇತು ಹೋಗ್ತಾನೆ, ಆಲದ ಮರ ಕೆಳಗೆ ಹೋಗ್ತಾನೆ. ಆಲದ ಮರ ಕೆಳಗಡೆಯಿಂದ ಆಲದ ಮರದಿಂದ ಒಂದು ಆಲದ ಮರದ ಸಣ್ಣ ಒಂದು ಹಣ್ಣು ತಗೊಂಡು ಬರ್ತಾನೆ. ತಗೊಂಡು ಬಂದಾಗ ಉದ್ದಾಲಕ ಮುನಿಯವರು, ಗುರುವವರು, ತಂದೆಯವರು ಹೇಳ್ತಾರೆ, ನೋಡಿದ್ಯಾ ಈ ಹಣ್ಣನ್ನು ಎಷ್ಟು ಸಣ್ಣದಾಗಿದೆ? ಗುರುಗಳೇ, ತುಂಬ ಸಣ್ಣದಾಗಿದೆ, ಬೇರಿನ ಹಣ್ಣಿನ ಅದರಲ್ಲಿಂದ ಸಣ್ಣದಾಗಿದೆ. ಸರಿ, ಇದನ್ನು ನೀನು ಕತ್ತಿಯಿಂದ, ಚಾಕುದಿಂದ ಇದನ್ನು ಹದ ಮಾಡು, ವಿಭಜನೆ ಮಾಡು, ಕತ್ತರಿಸು ಅಂತ ಹೇಳ್ತಾರೆ. ಆಗ ಅವರು ಅದನ್ನು ಚಾಕುವಿಂದ ಕತ್ತರಿಸ ವಿಭಜನೆ ಮಾಡಿ ಎರಡು ಭಾಗ ಮಾಡ್ತಾರೆ, ಕತ್ತರಿಸ್ತಾರೆ. ಆಗ ನಿನಗೇನು ಕಾಣಿಸ್ತಾ ಇದೆ? ಗುರುಗಳೇ, ತಂದೆಯವರೇ, ಅಲ್ಲಿ ನೂರಾರು ಕೀಟಾಣುಗಳು, ನೂರಾರು ವೃಕ್ಷಗಳು, ನೂರಾರು ಬೀಜಗಳು, ಕಾಣಿಗೆ ಕಣ್ಣಿಗೆ ಕಾಣಿಸದೇ ಥರ ಇರುವ ಸೂಕ್ಷ್ಮ ರೂಪದಿಂದ ಇರುವ ಬೀಜ ಇದೆ, ಕೀಟಾಣು ಇದೆ. ಸರಿ, ಅದರಲ್ಲಿ ಒಂದು ಬೀಜವನ್ನು ಆರಿಸಿಕೋ. ಒಂದು ಬೀಜವನ್ನು ಆರಿಸ್ಕೊಂಡ್ರು. ಮತ್ತೆ ಒಂದು ಬೀಜವನ್ನು ಎರಡು ತುಕಡ ಮಾಡು. ಮತ್ತೆ ಗುರುಗಳೇ, ಓ ಬೀಜವನ್ನು ಎರಡು ತುಕಡ ಮಾಡಿದ.
ಈಗ ನಿನಗೇನು ಕಾಣಿಸ್ತಾ ಇದೆ? ಅವ್ರು ಹೇಳ್ತಾ ಇದ್ದಾರೆ, ಏನು ಕಾಣಿಸ್ತಾ ಇದೆ? ಇವರಲ್ಲಿ ಏನು ಕಾಣಿಸ್ತಾ ಇಲ್ಲ, ಏನು ಕಾಣಿಸ್ತಾ ಇಲ್ಲ. ಅವನೇ ಪರಮಾತ್ಮನಾಗಿದ್ದಾನೆ, ಅವನೇ ಬ್ರಹ್ಮನಾಗಿದ್ದಾನೆ, ಅವನೇ ನೀನಾಗಿದ್ದೀಯಾ. ಯಾರನ್ನೇನು ಹುಡುಕುತ್ತಿದ್ದೀಯಾ? ಯಾರನ್ನೇನು ಹುಡುಕುತ್ತಿದ್ದೀಯಾ? ಯಾವ ಬ್ರಹ್ಮನನ್ನು ಹುಡುಕುತ್ತಿದ್ದೀಯಾ? ಆ ಬ್ರಹ್ಮ ನೀನೇ ಆಗಿದ್ದೆ. ಇದೇ ನಿನ್ನ ಸ್ವರೂಪವಾಗಿದೆ, ಇದೇ ಜ್ಞಾನವಾಗಿದೆ, ಇದೇ ಜ್ಞಾನ ನಿನ್ನ ಸ್ವಂತ ಜ್ಞಾನವಾಗಿದೆ, ಇದೇ ಜ್ಞಾನ ನಿಧಿ ಜ್ಞಾನವಾಗಿದೆ. ಇದನ್ನು ತಿಳಿದುಕೊಳ್ಳೋದೇ ಮನುಷ್ಯ ಜೀವನದ ಸರ್ವೋತ್ತಮ, ಸರ್ವ ಅತ್ಯುತ್ತಮ, ಉಚ್ಚ ಪರಮಾತ್ಮನ ಅನುಭೂತಿ, ದೇವರ ಅನುಭೂತಿ ಒಂದು ಘಟನೆ ಇದೆ. ಇದೇ ಪ್ರಕಾರ ಮನಸ್ಸಿನಲ್ಲಿ ಏನು ವಿಕಾರಗಳಿಲ್ಲ, ವಿಕಾರಗಳನ್ನು ನಿನ್ನ ಆಧ್ಯಾಸದಿಂದ, ನಿನ್ನ ಅನುಮಾನದಿಂದ ನಿನಗೆಲ್ಲ ಹೇಳ್ಕೊಟ್ಟಿದ್ದಾರೆ. ಇದೇ ಕಾರಣ ನಾನು ನನಗೆ ಅದು ಅಭ್ಯಾಸವಾಗುತ್ತಿದೆ. ಇದೇ ಥರ ಸಾಕ್ಷಾತ್ಕಾರ ತದನಂತರ, ಸಾಕ್ಷಾತ್ಕಾರದ ಮೊದಲು ಏನೆಲ್ಲ ದ್ವಂದ್ವ ಇರ್ತದೆ, ಏನೆಲ್ಲ ದ್ವಂದ್ವ, ನಾನು ಬೇರೆ, ಪರಮಾತ್ಮ ಬೇರೆ, ಜೀವ ಬೇರೆ, ಆತ್ಮ ಬೇರೆ, ಏನೆಲ್ಲ ಭಿನ್ನ ಭಿನ್ನ ಬೇರೆ ಬೇರೆ ಪ್ರಕಾರದ ಇರ್ತದೆ. ಯಾವಾಗ ಸೂರ್ಯನ ಪ್ರಕಾಶ ನಿನ್ನ ಒಳಗಡೆ ದ್ವೀಪ ದೀಪ ಪ್ರಕಾಶಿತ ತದನಂತರ ಪ್ರಕಾಶಿತ ತದನಂತರ ಎಲ್ಲ ಕತ್ತಲೆ ತನ್ನಷ್ಟಕ್ಕೆ ತಾನೇ ನಷ್ಟವಾಗುತ್ತದೆ. ಇದರಿಂದ ನಾನು ಹೇಳ್ತಾ ಇದ್ದೀನಿ, ಇದರಿಂದ ನನ್ನ ಅನುಭವ, ಕತ್ತಲೆಯನ್ನು ಹೋಗಲಾಡಿಸುವ ಅವಶ್ಯಕತೆ ಇಲ್ಲ, ಗುರುಗಳನ್ನು ಹುಡುಕುವ ಅವಶ್ಯಕತೆ ಇಲ್ಲ. ನೀನು ಶಿಷ್ಯನಾಗು, ನೀನು ಪ್ರಕಾಶ ಅಭ್ಯಾಸ ಮಾಡು. ನಾನು ಪ್ರಕಾಶ, ಸ್ವಯಂ ಪ್ರಕಾಶಮಾನವಾಗಿದ್ದೇನೆ, ಸ್ವಯಂ ಶುದ್ಧವಾಗಿದ್ದೇನೆ. ಹೇಗೆ ದಿನ ಅಲ್ಲ, ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ, ಸಮಯ ಸಿಕ್ಕಿದಾಗ ಐದು ನಿಮಿಷ, ಹತ್ತು ನಿಮಿಷ ಏನೆಲ್ಲ ನಿನಗೆ ಏಕಾಂತದಲ್ಲಿ ಕುಳಿತುಕೋ. ಇಪ್ಪತ್ತು ವರ್ಷ, ಅರವತ್ತು ವರ್ಷ ಯಾರೋ ಮನುಷ್ಯ ಜೀವಿತವಾಗಿರ್ತಾನೆ ಅಂದರೆ ಅವನು ಇಪ್ಪತ್ತು ವರ್ಷ ಮಲಗ್ತಾನೆ, ನಿದ್ರೆ ಮಾಡ್ತಾನೆ. ಇಪ್ಪತ್ತು ವರ್ಷ ಕಳೆದು ಹೋಯ್ತಾ? ಇಪ್ಪತ್ತು ವರ್ಷ ತನ್ನ ಊಟವನ್ನು ಹುಡುಕುವುದಕ್ಕೆ ನಿಸ್ಸಹಾಯಕನಾಗಿ, ಅಸಹಾಯಕನಾಗಿ ತಂದೆ ತಾಯಿಯ ತಂದೆ ತಾಯಿಯವರ ಭರವಸೆಯಲ್ಲಿ ಇರ್ತಾನೆ. ಬೀಸುವ ಇಪ್ಪತ್ತು ವರ್ಷ, ಇಪ್ಪತ್ತು ವರ್ಷ ನೀನು ಮಲಗಿದ್ದೀಯಾ? ಇಪ್ಪತ್ತು ವರ್ಷ ತಂದೆ ತಾಯಿಗಳ ಮೇಲೆ, ಪರಿವಾರದವರ ಮೇಲೆ ನೀನು ಭಾರವಾಗಿದ್ದೀಯಾ?
ಮತ್ತೆ ಇಪ್ಪತ್ತು ವರ್ಷ ಮದುವೆ, ಮಕ್ಕಳು, ಹೆಂಡರು, ಇದರಿಂದ ಅರವತ್ತು ವರ್ಷ ಆಗೋಯ್ತು. ಅರವತ್ತು ವರ್ಷ ಆದಮೇಲೆ ನೀನು ಪರಮಾತ್ಮ ಚಿಂತನೆ ಮಾಡೋದಕ್ಕಿಲ್ಲ, ನಿನಗೆ ಯಾವಾಗ ಸಮಯ ಕೊಟ್ಟಿದ್ದೀಯಾ? ನಿನ್ನ ಚಿಂತನೆ ಮಾಡೋದಕ್ಕಿಲ್ಲಿಗೆ ನಿನ್ನ ಹತ್ರ ಸಮಯ ಇಲ್ಲ. ಯಾಕಂದರೆ ಮನುಷ್ಯನು ನಿ ಅಸಹಾಯಕನಾಗಿದ್ದಾನೆ. ಯಾವ ರೀತಿ ಅಸಹಾಯಕನಾಗಿದ್ದಾನೆ? ಅವನು ಹುಟ್ಟುವಾಗ ಅವನಿಗೆ ಯಾರಾದರೂ ಬೇಕು, ಅಮ್ಮನವರು ಬೇಕು, ಅಪ್ಪನವರು ಬೇಕು, ಸಂಬಂಧಿಕರು ಬೇಕು ಅವನು ನೋಡ್ಕೊಳ್ಳೋದಕ್ಕೆ. ಅದೇ ಪ್ರಕಾರ ಪ್ರಾಣಿಗಳು ನೀವು ನೋಡಿರಬೇಕು, ಜಿಂಕೆ ಮರಿ ಮಾಡ್ತದೆ, ಒಂದು ಗಂಟೆ ನಂತರ ತನ್ನಷ್ಟು ತಾನೇ ಎದ್ದು ಮಲೆ ಹಾಲು ಕುಡಿದು ಓಡ್ತದೆ. ಹಸು ಆಕಳಾಗ್ತದೆ. ಹಸು ಒಂದು ಗಂಟೆ ಎರಡು ಗಂಟೆ ತದನಂತರ ಕರು ಹಾಲನ್ನು ಕುಡಿದು ಒಂದೆರಡು ದಿವಸದಲ್ಲಿ ತಯಾರಾಗುತ್ತದೆ. ಯಾವಾಗ ತನಕ ಅವರು ಪ್ರೀತಿ ಕೊಡ್ತಾರೆ? ಯಾವಾಗ ತನಕ ಅವನ ಹುಲ್ಲು ತಿನ್ನೋದಿಲ್ವೋ, ಯಾವ ತನಕ ಅವನು ಆ ಪ್ರಾಣಿಗಳಲ್ಲಿ ನಿಂತ್ಕೊಳ್ಳೋ ಸಮರ್ಥ ಇಲ್ಲ ಅವತ್ತು ತನಕ. ಯಾವಾಗ ಹುಲ್ಲು ತಿನ್ನುತ್ತದೋ, ಆಹಾರ ತಿಂತದೋ, ಆವಾಗ ಅವರ ಏನು ಹಸು ಇದೆ ಅಲ್ವಾ, ತನ್ನ ಹತ್ರ ಕರ್ಕೊಂಡು ಹೋಗು ಅಂತ. ಅದೇ ಥರ ಮನುಷ್ಯನು ಮನುಷ್ಯನಿಗೆ ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ಬೇಕು ಸ್ವಾವಲಂಬ ಆಗೋದಕ್ಕೆ, ಅವನ ಕಾಲಿನಲ್ಲಿ ನಿಲ್ಲುವುದಕ್ಕೆ. ಆವಾಗ ತನಕ ಅವನು ಅಸಹಾಯಕನಾಗ್ತಾನೆ. ಇದೇ ಪ್ರಕಾರ ಮನುಷ್ಯನು ಅರವತ್ತು ವರ್ಷ ಕಳೆದ ನಂತರ ನೀನು ತಿನ್ನು, ನಿಮ್ಮ ನಿನ್ನೆ ಚಿಂತೆ ಮಾಡು, ನಿನ್ನ ಸಮಯ ಯಾವಾಗ ತಿನ್ನು ನೀನು ಕೊಟ್ಟಿದ್ದೀಯಾ? ಯಾವಾಗ ಕೊಟ್ಟಿಲ್ಲ, ಯಾವಾಗ ಕೊಟ್ಟಿಲ್ಲ. ಕೊಟ್ಟಿಲ್ಲದ ಕಾರಣ ನೀನು ನಾನು ಏನೆಲ್ಲ ಉಪಾಧಿ ಉಪಾಧಿಯಿಂದ ನೀನು ಕಷ್ಟವಾಗಿದ್ದೀಯಾ? ಇದೇ ಪ್ರಕಾರ ಯಾರು ಮನುಷ್ಯ ಜನ್ಮ ಸಿಕ್ಕಿದ ಮೇಲೆ, ಮನುಷ್ಯ ಜನ್ಮ ಬಹು ದುರ್ಲಭವಾಗಿ ಸಿಕ್ಕೈತೆ. ಸಿಕ್ಕಿದ ಮೇಲೆ ಪರಮಾರ್ಥ ಪರಮಾರ್ಥವನ್ನು ಪರಮಾರ್ಥವನ್ನು ಪಡೆಯುವುದಕ್ಕೆ ಸಿದ್ಧವಾಗಿರುವ, ತಯಾರಾಗಿರುವ ಪುರುಷನು ಸಂಸಾರದಲ್ಲಿ ವಿರಳವಾಗಿದ್ದಾನೆ. ವಿರಳವ ಆದ ಮೇಲೆ ಸದ್ಗುರುಗಳ ಶರಣಮೇ, ಸದ್ಗುರುಗಳ ಸಾನ್ನಿಧ್ಯದಲ್ಲಿ ಹೋಗುವ, ಮಹಾಪುರುಷರ ಸಾನ್ನಿಧ್ಯದಲ್ಲಿ ಭೇಟುವ, ಅವರ ಕುಳಿತುಕೊಳ್ಳುವುದು, ಅವರ ಸಾನ್ನಿಧ್ಯದಲ್ಲಿ ಇರುವುದು, ಅವರ ಹಿತನುಡಿಯನ್ನು ಕೇಳುವುದು, ಇದು ಒಂದರಿಂದ ಒಂದು ದುರ್ಲಭವಾಗಿದೆ. ಇದೇ ಪ್ರಕಾರ ನೀನು ಶಿಷ್ಯನಾದರೆ ಸದ್ಗುರು ನಿಮ್ಮ ಹತ್ರ ಹೊರಡು ಬರ್ ಬರ್ತಾರೆ. ಬಂದಾಗ ನೀವು ಯಾವ ರೀತಿ ನೀವು ಗುರುಗಳೇ ಯಾವ ರೀತಿ ಅಷ್ಟೋಕರು ಆಗಿದ್ದರು, ರಾಜ ಜನಕರ ಶಿಷ್ಯರಾಗಿದ್ದರು, ರಾಮಕೃಷ್ಣ ಪರಮಹಂಸ ಆಗಿದ್ದರು, ತೋತಾಪುರಿಯವರಾಗಿದ್ದರು, ಗುರು ಗೋರಖನಾಥ್ರವರಾಗಿದ್ದರು, ಪತಾ ಸಾರಿ ಮಚೇಂದ್ರನಾಥ್ಜಿ ಆಗಿದ್ದರು. ಇದೇ ಪ್ರಕಾರ ರಾಮಾನಂದ ಸ್ವಾಮಿಗಳಾಗಿದ್ದರು, ಕಬೀರ್ಜಿ ಆಗಿದ್ದರು. ಇದೇ ಪ್ರಕಾರ ಗುರು ಗೋವಿಂದ ಪದಾಚಾರ್ಯರಾಗಿದ್ದರು. ಇದೇ ಪ್ರಕಾರ ಶಂಕರಾಚಾರ್ಯ ಆಗಿದ್ದರು. ಇದೇ ಪ್ರಕಾರ ನೀನು ಶಿಷ್ಯನಾಗುವ ಮೊದಲು, ಶಿಷ್ಯನಾದಾಗ ಸದ್ಗುರು ನಿನ್ನ ಬಳಿಯೇ ಬರುವನು. ಶಿಷ್ಯನಾಗೋದಕ್ಕೆ ಯಾವ ರೀತಿ ಆಗಬೇಕು? ಶಿಷ್ಯ ನೀನು ಏನನ್ನ ತರ್ಕ ಬುದ್ಧಿಯನ್ನು ಬಿಟ್ಟು ಗುರುಗಳು ಏನು ಆದೇಶ ಮಾಡ್ತಾ ಇದ್ದಾನೆ ಅದನ್ನೇ ಸತ್ಯ ಸತ್ಯವೆಂದು ಮಾಡು. ಯಾವ ರೀತಿ ನಿನಗೆ ಹೇಳಿದರೆ ಯಾರನ್ನು ಹುಡುಕುತ್ತಿದ್ದೀಯೋ ನೀನೇ ಅಂತ, ನಿನ್ನ ಸ್ವರೂಪವನ್ನು ನೀನು ಹುಡುಕುತ್ತಿದ್ದೀಯಾ, ಇದು ನಿನ್ನೇ ಸ್ವರೂಪವಾಗಿದೆ, ನಿನ್ನ ನಿನ್ನ ಪ್ರಕಾಶವಾಗಿದೆ, ನೀನೇ ಆಗಿದೆ ಹುಡುಕುತ್ತಿದ್ದೇನೆ ಅಂತ ನಿನಗೆ ಬೋಧ ಆದಾಗ ಈ ನಿನ್ನ ಅಜ್ಞಾನ ತತ್ ಅಜ್ಞಾನ ತತ್ಕಾಲ ನಷ್ಟವಾಗುತ್ತದೆ. ಅಜ್ಞಾನ ನಿನಗೆ ನಷ್ಟ. ಓಂ ಶ್ರೀ ಪರಮಾತ್ಮನೇ ನಮಃ.